ಕರ್ನಾಟಕ ಅಂಬೇಡ್ಕರ್ ಸೇನೆಯ ನೂತನ ಕಚೇರಿ ಉದ್ಘಾಟಿಸಿದ ಶಾಸಕ ದರ್ಶನ್ ಧ್ರುವನಾರಾಯಣ್. ನಂಜನಗೂಡು ಸಂಘಟನೆಗಳು ಹಳ್ಳಿಗಳಿಗೆ ತೆರಳಿ ಮಕ್ಕಳಿಗೆ ಶಿಕ್ಷಣವನ್ನ ನೀಡುವ ಮೂಲಕ ಶಿಕ್ಷಣದ ಕ್ರಾಂತಿ ನಡೆಸಬೇಕೆಂದು ಶಾಸಕ ದರ್ಶನ್ ಧ್ರುವನಾರಾಯಣ್ ಹೇಳಿದರು. ನಗರದ ರಾಷ್ಟ್ರಪತಿ ರಸ್ತೆಯ ಏಳನೇ ಕ್ರಾಸ್ನಲ್ಲಿ ನೂತನವಾಗಿ ಕರ್ನಾಟಕ ಅಂಬೇಡ್ಕರ್ ಸೇನೆಯ ಕಚೇರಿಯನ್ನು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಜ್ಯೋತಿ ಬೆಳಗಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಈಗಿನ ಮಕ್ಕಳಿಗೆ ವಾಸ್ತವ್ಯದ ಬಗ್ಗೆ ತಿಳಿಸಬೇಕು, ಸಾಧ್ಯವಾದಷ್ಟು ನ್ಯೂಸ್ ಪೇಪರ್ ಪುಸ್ತಕಗಳನ್ನು ಓದಿಸಬೇಕು. ಕನಿಷ್ಠ ಮಕ್ಕಳಿಗೆ ಸಾಮಾನ್ಯ ಜ್ಞಾನವನ್ನ ನೀಡಲು ಸಂಘಟನೆಗಳು ಹಳ್ಳಿಗಳಿಗೆ ತೆರಳಿ ಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನು ತಿಳಿಸಬೇಕು. ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವ ಕೆಲಸವಾಗಬೇಕು ಹಾಗೂ ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಸಂಘಟನೆಗಳು ಪ್ರಮುಖ ಪಾತ್ರವನ್ನ ವಹಿಸುತ್ತವೆ ಎಂದು ಹೇಳಿದರು.
ನಮ್ಮ ಜೀವನವನ್ನು ಆಕ್ರಮಿಸ್ಕೊಂಡು ಈಗ ನಮ್ಮ ಜೀವನ ಮೊಬೈಲ್ ಇಲ್ಲದೆ ನಡೆಯೋದಿಲ್ಲ. ಆದ್ದರಿಂದ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಾವು ಅವ್ರಿಗೆ ವಾಸ್ತವ ಯಾವುದು ಸರಿ ಯಾವುದು ತಪ್ಪು ಅನ್ನೋದಕ್ಕಿಂತ ವಾಸ್ತವವನ್ನು ಅವ್ರಿಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಸಿಸ್ಟಮು ಟೆಕ್ಸ್ಟ್ ಬುಕ್ ಸಿಸ್ಟಮ್ ಇದೆ. ಮಕ್ಕಳಿಗೆ ದಿನನಿತ್ಯ ನ್ಯೂಸ್ ಪೇಪರ್ ಆಗಿರಲಿ, ಬೇರೆ ಇತರೆ ಆರ್ಟಿಕಲ್ಸ್ ಆಗಲಿ, ಜರ್ನಲ್ಸ್ ಆಗಲಿ, ಇವೆಲ್ಲವನ್ನು ನಾವು ಅವ್ರಿಗೆ ತಲುಪಿಸೋ ಮುಖಾಂತರ ಅವ್ರಿಗೆ ಇನ್ನಷ್ಟು ರಿಸರ್ಚ್, ಒಂದು ಟಾಪಿಕ್ ಮೇಲೆ ಇನ್ನಷ್ಟು ರಿಸರ್ಚ್ ಆಗಬೇಕು. ಅವ್ರಿಗೆ ಅವರೇ ನಿರ್ಧಾರ ಮಾಡಿಕೊಳ್ಳುವಷ್ಟು ಅವರು ತಿಳುವಳಿಕೆಯನ್ನು ಅವರು ಪಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಸಂಘಟನೆಗಳು ಮಾಡಿಕೊಡ್ಬೇಕು. ಆದ್ದರಿಂದ ಇನ್ನಷ್ಟು ಒಳ್ಳೆ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು, ಕರೆಂಟ್ ಅಫೇರ್ಸ್ ಏನಂತ ಹೇಳ್ತೀವಿ ಅದನ್ನು, ಜನರಲ್ ನಾಲೆಜ್ ಅಂತ ಲೇಮನ್ ಟರ್ಮ್ಸಲ್ಲಿ ಏನು ಹೇಳ್ತೀವಿ ಅದನ್ನು ಮಕ್ಕಳಿಗೆ ನಾವು ತಲುಪಿಸೋ ಕೆಲಸವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡಬೇಕಾಗ್ತದೆ. ಅದರಲ್ಲಿ ಸಂಘಟನೆಗಳು ಈಗ ಶಿಕ್ಷಣ, ಮೊದಲು ಶಿಕ್ಷಣ ಶಿಕ್ಷಣವೇ ಫೌಂಡೇಶನ್ನು. ಆದ್ದರಿಂದ ಅದರಲ್ಲಿ ಅವರು ತೊಡಗಿಸ್ಕೊಂಡು ಎಲ್ಲ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ, ಯಾರು ಟಾಪರ್ಸ್ ಇರ್ತಾರೆ, ಯಾರು ಅಚೀವರ್ಸ್ ಇರ್ತಾರೆ, ಯಾರು ಯಾರಿಗೆ ಪ್ರತಿಭೆ ಇದೆ, ಯಾರು ಉತ್ತಮವಾಗಿ ಶಿಕ್ಷಣ ಆಗಿರಲಿ, ಕ್ರೀಡೆ ಆಗಿರಲಿ, ಇನ್ನಿತರ ಚಟುವಟಿಕೆಗಳಲ್ಲಿ ಯಾರು ಒಳ್ಳೆ ಸ್ಥಾನಮಾನಗಳು ಗಳಿಸಿದ್ದಾರೆ, ಒಳ್ಳೆ ಯಾರು ಒಳ್ಳೆ ರ್ಯಾಂಕ್ ಬಂದಿದ್ದಾರೆ, ಅವ್ರಿಗೆ ಅವರು ಸನ್ಮಾನ ಆಗಲಿ, ಅವರಿಗೆ ಸ್ಕಾಲರ್ಶಿಪ್ ಆಗಲಿ, ಅಂತಹ ಒಂದು ಉತ್ತೇಜನ ನೀಡಲಿಕ್ಕೆ, ಅವರಿಗೆ ಒಂದು ಬೇಸನ್ನು ಮಾಡಿಕೊಡ್ಲಿಕ್ಕೆ, ಇನ್ನಷ್ಟು ಅವರಿಗೆ ಪ್ರೋತ್ಸಾಹವನ್ನು ನೀಡಲಿಕ್ಕೆ ಸಂಘಟನೆಗಳು ಕೆಲಸವನ್ನು ಮಾಡಿ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಅವರು ಕೂಡ ಕೈ ಜೋಡಿಸ್ಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತಾ, ಈಗಾಗಲೇ ಮಾತಾಡಿ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದೆ. ಅದರಲ್ಲೂ ನಮ್ಮ ಭಾಗದಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತದೆ. ಅದರಿಂದ ನಮ್ಮ ಸಹಕಾರ ಕೂಡ ನಮ್ಮೆಲ್ಲರಿಗೂ ಇರ್ತದೆ. ನಾವು ಏನೇ ಚಟುವಟಿಕೆ ಇದ್ರೂ ಕೂಡ ಎಲ್ಲ ಕಾನೂನುರೀತವಾಗಿ ಸಂವಿಧಾನದ ಚೌಕಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕೆಲಸ ಮಾಡಿದಲ್ಲಿ ನಾವು ಕೂಡ ತಮ್ಮೊಟ್ಟಿಗೆ ಕೈ ಜೋಡಿಸಿ ಸಮಾಜಕ್ಕೆ ಒಳಿತಾಗುವಂತಹ ಕೆಲಸ ಕಾರ್ಯಗಳನ್ನ ನಾವು ಕೂಡ ಕೈ ಜೋಡಿಸ್ತೇವೆ ಅಂತ ತಮ್ಮೆಲ್ಲರೂ ಕೂಡ ತಿಳಿಸ್ತಾ, ಹೊಸ ಸಂಘಟನೆ ತಾವೆಲ್ಲರೂ ಕೂಡ ಶುರು ಮಾಡಿದ್ದೀರಾ. ಹೊಸ ಕಚೇರಿಯನ್ನು ಶುಭ ದಿನದಂದು ನಾವು ಎಲ್ಲರೂ ಕೂಡ ಬಂದು.
ಈ ಸಂದರ್ಭದಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್, ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷ ಬಸವರಾಜು, ಕರ್ನಾಟಕ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಬಸವಟ್ಟಿಗೆ ನಾಗೇಂದ್ರ ಸೇರಿದಂತೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು.